ಮಾದರಿ ಅಲ್ಪಸಂಖ್ಯಾತರು ಅಂತ ಕರೆಯಲ್ಪಡೋರು ತಮ್ಮ ಸ್ಥಾನ ಮರೆತಾಗ ಏನಾಗತ್ತೆ? ಇತರ ಹೆಚ್ಚು ದುರ್ಬಲ ಸಮುದಾಯಗಳ ವಿರುದ್ಧವಾಗಿರೋಕೆ ಶಕ್ತಿಶಾಲಿಗಳೊಂದಿಗೆ ಕೈ ಜೋಡಿಸೋದ್ರ ನಿಜವಾದ ಬೆಲೆ ಏನು? ಒಂದು ಗುಂಪು ತನ್ನ ತಾಯ್ನಾಡಿನಲ್ಲಿ ಮತಾಂಧತೆ ಮತ್ತು ದಬ್ಬಾಳಿಕೆಯನ್ನ ಸಂಭ್ರಮಿಸ್ತಾ ವಿದೇಶಿ ನೆಲದಲ್ಲಿ ಘನತೆ ಮತ್ತು ಗೌರವಕ್ಕಾಗಿ ಕೇಳಬಹುದಾ? ಅಮೆರಿಕದಲ್ಲಿರುವ ಭಾರತೀಯ ವಲಸಿಗರ ಒಂದು ವರ್ಗ ಎದುರಿಸುತ್ತಿರುವ ಕಟು ವಾಸ್ತವ ಇದು. ದಶಕಗಳಿಂದ ಹಿಂದೂ ಅಮೆರಿಕನ್ ಸಮುದಾಯ ವಲಸಿಗರ ವರ್ಗದಲ್ಲಿ ದೊಡ್ಡ ಯಶಸ್ಸು ಕಂಡಿದೆ. ಈ ಸುಶಿಕ್ಷಿತ ಶ್ರೀಮಂತ ಮಾದರಿ ಅಲ್ಪಸಂಖ್ಯಾತರು ರಾಜಕೀಯವಾಗಿ ಮೌನವಾಗಿದ್ದರೂ ಸದ್ದಿಲ್ಲದೆ ಅಮೆರಿಕನ್ ಸಮಾಜದಲ್ಲಿ ಬೆರೆತು ಆದಾಯದ ಪಟ್ಟಿಯಲ್ಲಿ ಮತ್ತು ಕಾರ್ಪೊರೇಟ್ ಏಣಿಯಲ್ಲಿ ಅಗ್ರಸ್ಥಾನಕ್ಕೇರಿದ್ರು. ಆದರೆ ತಮ್ಮ ಸಾಂಸ್ಕೃತಿಕ ಅಸ್ತಿತ್ವವನ್ನ ಗೌಪ್ಯವಾಗಿಟ್ಟಿದ್ದರು. ಭಾರತದಿಂದ ತಮ್ಮೊಂದಿಗೆ ತಂದಿದ್ದ ಜಾತಿ ವ್ಯವಸ್ಥೆಯ ಭಾರವನ್ನ ಹೊತ್ತು ಅವರು ಅಮೆರಿಕದ ಸಾಮಾಜಿಕ ಶ್ರೇಣಿಯಲ್ಲಿ ಆರಾಮವಾಗಿದ್ರು. ವರ್ಷಗಳ ಕಾಲ ಇತರ ಗುಂಪುಗಳನ್ನ ಟೀಕಿಸಲು ಅವರನ್ನ ಅನುಕೂಲಕರ ಸಾಧನವಾಗಿ ಬಳಸಲಾಯಿತು. ನೀವು ಹಿಂದೂಗಳಂತೆ ಯಾಕಿರಬಾರದು ಅನ್ನೋದು ಪರೋಕ್ಷ ಸಂದೇಶವಾಗಿತ್ತು. ಭಾರತದಲ್ಲಿ 2014ರಲ್ಲಿ ನರೇಂದ್ರ ಮೋದಿ ಅವರ ರಾಜಕೀಯ ಏಳಿಗೆಯೊಂದಿಗೆ ಈ ಸಮೀಕರಣ ತೀವ್ರತೆ ಪಡೆಯಿತು. ಭಾರತ ವಿಶ್ವಗುರು ಆಗಿ ಹೊರಹೊಮ್ಮುತ್ತಿದೆ ಎಂಬ ನಿರೂಪಣೆ ವಲಸಿಗರ ಮನದಲ್ಲಿ ಹೊಸ, ಬಹುಶಃ ತಪ್ಪಾದ ಆತ್ಮವಿಶ್ವಾಸ ತುಂಬಿತ್ತು. ಒಮ್ಮೆ ಮೌನವಾಗಿದ್ದ ಅಲ್ಪಸಂಖ್ಯಾತರು ಈಗ ತಾವು ಜಾಗತಿಕ ಶಕ್ತಿ ರಚನೆಯಲ್ಲಿ ಪಾಲುದಾರರು ಅಂತ ಭಾವಿಸಿ ಧೈರ್ಯದಿಂದ ತಮ್ಮ ಗುರುತನ್ನ ಪ್ರತಿಪಾದಿಸಲು ಪ್ರಾರಂಭಿಸಿದ್ರು. ಈ ವರ್ಷದ ದೀಪಾವಳಿ ಆಚರಣೆ ಆ ಊಹೆಯ ಕ್ರೂರ ಪರೀಕ್ಷಾ ಭೂಮಿಯಾಯಿತು. ವರ್ಷಗಳಿಂದ ಶ್ವೇತಭವನದಲ್ಲಿ ದೀಪಾವಳಿ ಆಚರಿಸಲಾಗ್ತಿದೆ. ಇದು ಬಹುಸಂಸ್ಕೃತಿಯ ಸೌಮ್ಯ ಸಂಕೇತವಾಗಿತ್ತು. ಈ ವರ್ಷ ಡೊನಾಲ್ಡ್ ಟ್ರಂಪ್ ಆ ಸಂಪ್ರದಾಯವನ್ನ ಮುಂದುವರಿಸಿ ಪ್ರಮುಖ ಭಾರತೀಯ ಅಮೆರಿಕನ್ನರಿಗಾಗಿ ಆಚರಣೆಯನ್ನ ಆಯೋಜಿಸಿದ್ರು. ಅವರು ಕಾಶ್ ಪಟೇಲ್, ತುಳಸಿ ಗಬ್ಬಾರ್ಡ್ ಮತ್ತು ನಿಕ್ಕಿ ಹ್ಯಾಲಿಯಂತಹ ಭಾರತೀಯ ಮೂಲದ ಇತರ ರಿಪಬ್ಲಿಕನ್ ವ್ಯಕ್ತಿಗಳೊಂದಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ದೀಪಾವಳಿಯ ಶುಭಾಶಯಗಳನ್ನ ಕೋರಿದ್ರು. ಆದರೆ ಇದರ ನಂತರ ಆಗಿದ್ದು ಮಾತ್ರ ವೈವಿಧ್ಯತೆಯ ಸಂಭ್ರಮ ಆಗಿರಲಿಲ್ಲ. ಬದಲಿಗೆ ಅವರು ಓಲೈಸಿದ್ದ ರಾಜಕೀಯ ವ್ಯವಸ್ಥೆಯಿಂದಲೇ ಜನಾಂಗೀಯ, ಮತಾಂಧ ಮತ್ತು ದ್ವೇಷಪೂರಿತ ನಿಂದನೆಗಳ ಮಹಾಪೂರ ಹರಿದು ಬಂತು. ಕಾಮೆಂಟ್ ವಿಭಾಗಗಳು ವಿಷದ ಚರಂಡಿಗಳಾದ್ವು. ಡೊನಾಲ್ಡ್ ಟ್ರಂಪ್ ಅವರೇ ತಮ್ಮದೇ ಬೆಂಬಲಿಗರಿಂದ ಟೀಕೆಗೆ ಒಳಗಾದ್ರು. ಮಾಗಾ ಬೆಂಬಲಿಗರು ಇದನ್ನ ಸಮುದಾಯದ ಓಲೈಕೆಯಾಗಿ ನೋಡಲಿಲ್ಲ, ಬದಲಿಗೆ ಧರ್ಮ ನಿಂದನೆಯಾಗಿ ಕಂಡ್ರು. ಭಾರತೀಯ ಅಮೆರಿಕನ್ ವ್ಯಕ್ತಿಗಳ ಮೇಲಿನ ನಿಂದನೆ ಇನ್ನೂ ಹೆಚ್ಚು ಕ್ರೂರವಾಗಿತ್ತು. ಕಾಶ್ ಪಟೇಲ್ ಮತ್ತು ತುಳಸಿ ಗಬ್ಬಾರ್ಡ್ ತೀವ್ರ ನಿಂದನೆಗಳಿಗೆ ತುತ್ತಾದ್ರು. ಪ್ರತಿಯೊಂದು ಸಕಾರಾತ್ಮಕ ಕಮೆಂಟ್ಗೆ ನೂರಾರು ಕೆಟ್ಟ ದ್ವೇಷಪೂರಿತ ಉತ್ತರಗಳಿದ್ವು. ಸಿಖ್ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡ ಮಾಜಿ ಗವರ್ನರ್ ನಿಕ್ಕಿ ಹ್ಯಾಲಿ ಇದಕ್ಕೆ ಪ್ರತಿಯಾಗಿ ವಾದಿಸಲು ಪ್ರಯತ್ನಿಸಿದ್ರು. ಯಾರೋ ಒಬ್ರು ಅಮೆರಿಕಕ್ಕಿಂತ ಭಾರತಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡ್ತಿದ್ದೀರಿ ಅಂತ ಆರೋಪಿಸಿದಾಗ ಅವರು ಟ್ರಂಪ್ ಅವರ ಪೋಸ್ಟ್ ಅನ್ನ ಮರು ಟ್ವೀಟ್ ಮಾಡಿ ಸಮರ್ಥಿಸಿಕೊಳ್ಳಲು ಯತ್ನಿಸಿದ್ರು. ಅದಕ್ಕೆ ಸುಮ್ಮನಿರಿ ಅನ್ನೋ ಕಟು ಉತ್ತರ ಬಂದಿತ್ತು. ಅವರ ಮತಾಂತರ, ಅವರ ರಾಜಕೀಯ ನಿಷ್ಠೆ, ರಿಪಬ್ಲಿಕನ್ ಪಕ್ಷಕ್ಕೆ ಅವರು ಸಲ್ಲಿಸಿದ ವರ್ಷಗಳ ಸೇವೆ ಯಾವುದೂ ಗಣನೆಗೆ ಬರಲಿಲ್ಲ. ಆ ಕ್ಷಣದಲ್ಲಿ ಆ ಬೆಂಬಲಿಗರ ದೃಷ್ಟಿಯಲ್ಲಿ ತಾನು ಎಂದಿಗೂ ಅವರಲ್ಲಿ ಒಬ್ಬಳಾಗೋಕೆ ಸಾಧ್ಯವಿಲ್ಲ ಅಂತ ಅವರಿಗೆ ನೆನಪಿಸಲಾಯಿತು. ಈ ಬೂಟಾಟಿಕೆ ಭಾರತೀಯ ಅಮೆರಿಕನ್ ಪಂಡಿತ ದಿನೇಶ್ ಡಿಸೋಜಾ ಪ್ರಕರಣದಲ್ಲಿ ಮತ್ತಷ್ಟು ಸ್ಪಷ್ಟವಾಗಿ ಬಯಲಾಯಿತು. ಡಿಸೋಜಾ ತನ್ನ ವೃತ್ತಿ ಜೀವನವನ್ನ ಕಟ್ಟಿಕೊಂಡಿದ್ದು ಬಲಪಂಥೀಯ ಕಟ್ಟಾ ಕ್ರಿಶ್ಚಿಯನ್ವಾದಿಯಾಗಿ. ಒಬ್ಬ ಬಿಳಿ ಮಾಜಿ ರಿಪಬ್ಲಿಕನ್ ಕಾಂಗ್ರೆಸ್ ಸದಸ್ಯನ ಟೀಕೆಯಿಂದ ಟ್ರಂಪ್ ಅವರನ್ನ ರಕ್ಷಿಸುವಾಗ ಡಿಸೋಜಾ ಇದು ನಮ್ಮ ದೇಶವೂ ಹೌದು ಅಂತ ವಾದಿಸಿ ತಮ್ಮ ಸ್ಥಾನ ಸ್ಥಾಪಿಸಲು ಪ್ರಯತ್ನಿಸಿದ್ರು. ಆದರೆ ಅವರ ಭಾರತೀಯ ಹಿನ್ನೆಲೆಯ ಮೇಲಿನ ದಾಳಿಯಂತೆ ಆ ಬಿಳಿ ರಿಪಬ್ಲಿಕನ್ನ ಉತ್ತರ ಬಂದಿತ್ತು. ಅದು ಒಬ್ಬ ಹಿಂದುವಿನ ಮೇಲಿನ ದಾಳಿ ಮಾತ್ರವಾಗಿರದೆ ಒಬ್ಬ ಸಹ ಕ್ರಿಶ್ಚಿಯನ್ನ ಮೇಲೆ ಮಾಡಿದ ದಾಳಿಯೂ ಆಗಿತ್ತು. ಇದು ಮುಗ್ಧ ಬಲಿಪಶುಗಳ ಕಥೆಯಲ್ಲ. ಇದು ಒಂದು ಸಮುದಾಯ ತಾನು ಹಿಂದೆ ಕಡೆಗಣಿಸಿದ್ದ ಮತ್ತು ಕೆಲವೊಮ್ಮೆ ಪಾಲು ವಹಿಸಿದ್ದ ಮತಾಂಧತೆ ಪ್ರದರ್ಶನದ ಪರಿಣಾಮವನ್ನ ಈಗ ಸ್ವತಃ ಎದುರಿಸ್ತಿರುವ ಕಥೆ. ವರ್ಷಗಳ ಕಾಲ ಹಿಂದೂ ಅಮೆರಿಕನ್ ಬಲಪಂಥೀಯರಲ್ಲಿ ಅನೇಕರು 9/11 ನಂತರದ ಇಸ್ಲಾಮೋಫೋಬಿಯಾದ ಅಲೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ರು. ಕ್ರಿಶ್ಚಿಯನ್ ಬಲಪಂಥೀಯರೊಂದಿಗೆ ಸೇರಿ ಮುಸ್ಲಿಮರನ್ನ ಗುರಿಯಾಗಿಸಿ ರಾಕ್ಷಸೀಕರಿಸುವ ಕೃತ್ಯಗಳನ್ನ ಅವರು ನೋಡ್ತಾ ಇದ್ರು. ಈಗ ಅದೇ ಮತಾಂಧ ಶಕ್ತಿಗಳು ತಮ್ಮ ಮೇಲೆಯೇ ತಿರುಗಿ ಬಿದ್ದಾಗ ಅವರಿಗಾಗಿ ಮಾತನಾಡೋಕೆ ಯಾರು ಉಳಿದಿದ್ದಾರೆ? ಅವರು ಈ ಮೊದಲು ಹೇಗೆ ಇತರ ಅಲ್ಪಸಂಖ್ಯಾತ ಗುಂಪುಗಳನ್ನ ತಿರಸ್ಕಾರದಿಂದ ಕಂಡಿದ್ರು, ಅದೇ ತಿರಸ್ಕಾರವನ್ನ ಈಗ ಎದುರಿಸಬೇಕಾಗಿದೆ, ಬಿತ್ತಿದ್ದನ್ನೇ ಉಣ್ಣಬೇಕಾಗಿದೆ. ಇದು ಮೋದಿ ಸರ್ಕಾರದ ವಿದೇಶಾಂಗ ನೀತಿ ಮತ್ತು ಅದರ ವಿಶ್ವಗುರು ನಿರೂಪಣೆಯ ಹೀನಾಯ ವೈಫಲ್ಯವೂ ಹೌದು. ಭಾರತ ಪ್ರದರ್ಶಿಸಿದ್ದ ಆಡಂಬರ ಮತ್ತು ರಾಷ್ಟ್ರೀಯವಾದಿ ಹೆಮ್ಮೆ ಒಂದು ಅಪಾಯಕಾರಿ ಭ್ರಮೆಯನ್ನ ಸೃಷ್ಟಿಸಿದೆ. ಇದು ವಲಸಿಗರು ತಾವು ಸಂರಕ್ಷಿತ ವರ್ಗ, ಜಾಗತಿಕವಾಗಿ ಗಣನೆಗೆ ತೆಗೆದುಕೊಳ್ಳಬೇಕಾದ ಶಕ್ತಿ ಅಂತ ನಂಬುವಂತೆ ಮಾಡಿತ್ತು. ಆದರೆ ಈ ದೀಪಾವಳಿಯ ವಿವಾದ ಅದೆಲ್ಲ ಭ್ರಮೆ ಕಳಚುವಂತೆ ಮಾಡಿದೆ. ಅವರು ಕೇವಲ ದಾಖಲೆಗಳಲ್ಲಿ ಅಮೆರಿಕನ್ನರು ಅನ್ನೋದು ಸಾಬೀತಾಗಿದೆ. ಭಾರತದಲ್ಲಿ ತನ್ನದೇ ಅಲ್ಪಸಂಖ್ಯಾತ ನಾಗರಿಕರಿಂದ ದಾಖಲೆ ಕೇಳುವ ಸರ್ಕಾರವನ್ನ ಬೆಂಬಲಿಸುವ ಸಮುದಾಯ ಇಂದು ಅಮೆರಿಕದಲ್ಲಿ ಅದೇ ಸ್ಥಿತಿ ಎದುರಿಸುವಂತಾಗಿರೋದು ದೊಡ್ಡ ವ್ಯಂಗ್ಯ. ಭಾರತೀಯ ಅಮೆರಿಕನ್ನರ ಯಶಸ್ಸು, ಅವರ ಸಿಇಒ ಹುದ್ದೆಗಳು, ಅವರ ಸಂಪತ್ತು, ಅವರ ಹೋಟೆಲ್ಗಳು ಈಗ ಅವರು ಅನುಕರಿಸಲು ಪ್ರಯತ್ನಿಸಿದ ಜನರಿಂದಲೇ ಅವರ ವಿರುದ್ಧ ಅಸ್ತ್ರವಾಗಿ ಬಳಕೆಯಾಗ್ತಿವೆ. ಭಾರತದಲ್ಲಿ ನಡೀತಿರುವ ಗುಂಪು ಹತ್ಯೆಗಳು, ಮನೆಗಳ ಬುಲ್ಡೋಜಿಂಗ್, ಅಲ್ಪಸಂಖ್ಯಾತರ ಮೇಲಿನ ಬಹಿರಂಗ ಕಿರುಕುಳ, ಈ ಕಥೆಗಳನ್ನ ಇನ್ನು ಮುಚ್ಚಿಡೋಕೆ ಆಗೋದಿಲ್ಲ. ಅವು ಜಗತ್ತಿನ ಗ್ರಹಿಕೆಯನ್ನ ರೂಪಿಸುತ್ತೆ ಮತ್ತು ಆ ಗ್ರಹಿಕೆ ಈಗ ಒಂದು ಪ್ರತೀಕಾರಕ್ಕೆ ಇಂಬು ನೀಡ್ತಿದೆ. ಅದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.